ಈಗ ಇದು ಒಂದೇ ಮಿನಿಟ್ ಅಂದ್ರೆ ನಾನು ವಿಡಿಯೋ ಮಾಡ್ಕೋತೀನಿ. ನಾವು ತುಲ್ಲಾಕ್ ತುಳಿ ಏನಾಗುತ್ತೆ, ನಾನು ಬಿಡ್ತೀನಿ. ನಾವು ತುಲಿ ಏನ್ ಏನ್ ಶಂಟಾರ್ಗಳು ಶಂಟಾರ್ಗಳು ಯಾರು ಹೊಡ್ಕೋತಾರ, ವಿಡಿಯೋ ಮಾಡ್ಕೋ ಎಲ್ಲಾರು. ಏ ಗೌಡ, ಈಗ ಈಗ ಏನೂ ಇಲ್ಲ. ಈಗ ಇಪ್ಪತ್ತ್ ಮೂರಕ್ ರೆಡಿ ಇದ್ದಿಲ್ಲ ಒಟ್ ನೀ? ಈಗ ಇಪ್ಪತ್ತ್ ಮೂರನೇ ತಾರೀಕಿಗೆ ತಾಂಬಾದಾಗ ಫಿಕ್ಸ್ ಐತಿಲ್ಲ? ಪರ್ಮಿಷನ್ ಇಲ್ಲ. ಅಲ್ಲಿ ನೀ ನೀನೇ ಅಂದಿಲ್ಲ ಇಪ್ಪತ್ತ್ ಮೂರಕ್ ಬಾ ತಂದಿಲ್ಲ ಅಂದ್ರೆ ಹೊಳೆ ಏನ ಯಾವಾಗ ಯಾವಾಗ ಹೊಲ್ ಅಂದಿನಿ? ಏ ಇಪ್ಪತ್ತ್ ಮೂರಕ್ ರೆಡಿನೇ ಅವಳ ತುಲ. ನೀನೇ ಅಂದಿ ಇಪ್ಪತ್ತ್ ಮೂರಕ್ ಬಾ ಅಂತ, ನಾ ಬರ್ತೀನಿ ಗೌಡ. ಒಟ್ಟ ಇಪ್ಪತ್ತ್ ಮೂರಕ್ ಬರ್ಬೇಕ. ಏ ಪರ್ಮಿಷನ್ ನಾ ಕಳಿಸ್ಲಿ ಅದ? ನೀ ಬಾ ಅಂದ್ರೆ ನಾ ಬರವ, ನೀ ಬರ್ಬೇಕ. ಏ ನೀ ತಗಸದ್ ಬಿಗ್ಸದ್ ಬಿಡ್ತಾರ. ಅಲ್ಲಿ ಯಾರು ಹೇಳ್ಯಾರಲ್ಲ ಅವ್ರಿಗೆ ಹೇಳಿ ಬಂದ್ ಬಿಡು. ನೀವು ತೂಲಕ್ಕೆ ಆಗ ಹೋಗ್ಲಿ. ಅದ ಸೀದಾ ಹೇಳಿದ್ರೆ ಡಿಲೀಟ್ ಮಾಡಿಸ್ತೇವ ಮಾಡ್ಸಂಗಿಲ್ಲ. ಈಗ ಏನ್ ಡಿಲೀಟ್ ಮಾಡಿಸ್ತೇವೆ ಮಾಡ್ಸಂಗಿಲ್ಲ. ಏನ ನೀ ನಮ್ಮೂರಿಗೆ ಬಾ, ತಗ್ಸ ನಾ ತಗಸ್ತೀನಿ. ನಿನ್ ನಮ್ಮೂರಿಗೆ ಬಾ. ಮತ್ತೆ ನೀನೇ ಅಂದಿಲ್ಲ ತಾಂಬಾಕ್ ಬಾ ಅಂತ. ರಿಕಾರ್ಡಿಂಗ್ ಐತಿ ನನ್ ಬಗ್ಗೆ, ಕಳ್ಸ್ಲಾ? ಯಾರ ಲಕ್ಷ ಅವ್ರ ತುಲ್ ಗಾಡಿ ಗಾಡಿನ ಬಿಡದ. ಏ ನಿನ್ ಗಾಡಿ ನಿನ್ನ ಬಲ್ಲಿ ಇಟ್ಕೋ, ಸೋತ್ರು ಗಾಡಿ ಗಾಡಿ ಬಿಡದ ಬಾ. ಏ ರೊಕ್ಕ ಕಟ್ಟಿ ತುಣಿ ರೊಕ್ಕ ಕಟ್ಟಂಗಿಲ್ಲ, ಗಾಡಿ ಗಾಡಿನ ಬಿಡದ್ ನೋಡ. ಏನ್ ಮುಚ್ಕೊಂಡ್ ಕುಂದ್ರಂಗಿಲ್ಲ. ನೀ ಇಪ್ಪತ್ತ್ ಮೂರಕ್ ಬರ್ಬೇಕ. ಇಪ್ಪತ್ತ್ ಮೂರಕ್ ಬರ್ತೇ ಬರಂಗಿಲ್ಲ. ಏ ನಾನ್ ತಿಂಡಿ ರೊಕ್ಕ ಕಟ್ತೀನಿ. ಅವಳ ತುಲಕಿನ ಜಾಗದ ಮ್ಯಾಗ ಎಟ್ಟಿದ್ಲ ಟ್ರಕ್ ಕಟ್ತೀನಿ ನಿನಗ. ನೀ ಬಂದ್ಬಿಡು ಇಪ್ಪತ್ತ್ ಮೂರಕ್ಕ. ಹಾಗೆ ಒಲಿ ಅವಳು ತುಲ್ಲಾನ ತುಣಿ ಗೌಡ. ಈಗ ಇದ ಇನ್ಸ್ಟಾಗ್ರಾಮ್ ದಾಗ ಬಿಡ್ತಿ ನೋಡಿ ಸಾತ. ಏ ತಿಂಡಿ ನಿನ್ ರೊಕ್ಕ ನಿನ್ ಬಲ್ಲಿ ಇಟ್ಕೋ. ಎಟ್ಟದಾವ್ ನಿನ್ಕೆ ಹೆಚ್ಚ ನನ್ ಬಲ್ಲಿ ರೊಕ್ಕ. ರೊಕ್ಕ ಇಡಂಬ. ಎಟ್ಟು ಆಡ್ತಿ? ಹತ್ತತ್ತು ಲಕ್ಷ ಆಡ್ತೇನೆ ಬಾ. ನೀನು ತುಲ್ ಇಪ್ಪತ್ತ್ ಮೂರಕ್ ಬಾ. ಏ ಇದನ್ನು ಇನ್ಸ್ಟಾಗ್ರಾಮ್ ದಾಗ ಬಿಡ್ತಿ ನೋಡಿ ಗೌಡ, ಇದನ್ನು ಇನ್ಸ್ಟಾಗ್ರಾಮ್ ದಾಗ ಬಿಡ್ತಿ ನೋಡಿ ಸದ್ದ. ಹೇಳ ನಿನ್ ಚೇಲ ಸುಳಿ ಮಕ್ಳಿಗೆ ಹೇಳ, ನಿನ್ನ ಚೇಲ ಸುಳಿ ಮಕ್ಳಿಗೆ ಹೇಳ. ವಿಡಿಯೋ ಹಾಕಲ್ಕತ್ತಾರ ಅವ್ರ. ಅವಳ ತುಲ್ಲಾನ ತುಣಿ ಅವ್ರ ಕಡ್ದೆ ಬಿಡ್ತೀನಿ ಸುಳಿ ಮಕ್ಳಿಗೆ ಒಬ್ಬೊಬ್ರಿಗೆ. ಏ ತುಣಿ ತುಣಿ ಮಾತಾಡ, ಕಟ್ಟೆ ಮಾಡ್ತೀನಿ ನಿನಗ.